ಮಾಡಿರತಕ್ಕಂತಹ ಒಂದೊಂದು ಲೀಲೆ, ಒಂದೊಂದು ಚಟುವಟಿಕೆ ಯೋಚನೆ ಮಾಡಿದ್ರೆ ಅಸಾಧ್ಯ. ಆವತ್ತಿನ ಕಾಲದಲ್ಲಿ ಎಲ್ಲಿಯೇ ಒಂದು ಸಣ್ಣ ರಾಜಕೀಯ ಬದಲಾವಣೆ ಆಗಬೇಕು ಅಂತಂದ್ರೆ ಕೃಷ್ಣ ಹಿಂಭಾಗದಲ್ಲಿ ಇಲ್ಲದೆ, ಕೃಷ್ಣ ಪೃಷ್ಠಭೂಮಿಯಲ್ಲಿ ಇಲ್ಲದೆ, ಕೃಷ್ಣ ಪರದೆ ಆಚೆ ಇಲ್ಲದೆ ಯಾವ ಬದಲಾವಣೆಗಳು ಕೂಡ ಆಗಲಿಲ್ಲ. ಎಂತೆಂಥ ದೊಡ್ಡ ದೊಡ್ಡ ಬದಲಾವಣೆ. ಕಂಸನ ಸಂಹಾರ, ಮುಂದೆ ಹೋಗುವಾಗ ಜರಾಸಂಧನ ಸಂಹಾರ, ನರಕಾಸುರನ ಸಂಹಾರ, ಇಡೀ ಪ್ರಪಂಚಕ್ಕೆ ಅಂಟುಕೊಂಡಿರ್ತಕ್ಕಂಥ ದೊಡ್ಡ ಪಡಂಭೂತ ಆವತ್ತಿನ ಕಾಲದಲ್ಲಿ ಅಂದ್ರೆ ನರಕಾಸುರ, ನರಕಾಸುರನ ಸಂಹಾರ ಆಯಿತು. ಹಾಗೆ ಕೌರವರ ಸಂಹಾರ ಆಯಿತು. ಈ ಥರ ಇದು ಪ್ರಧಾನ ಹೇಳ್ತು. ಈ ಥರ ಏನೇನೇನೇನೋ ಬದಲಾವಣೆಗಳು ಆವತ್ತಿನ ಕಾಲದಲ್ಲಿ ಆಗಿತ್ತು. ಇವೆಲ್ಲದಕ್ಕೂ ಕೂಡ ಕಾರಣನಾಗಿರತಕ್ಕಂಥವನು ಭಗವಂತ ಕೃಷ್ಣ. ಇಷ್ಟೆಲ್ಲ ಮಾಡಿದವನು ಹೆಂಗಿರ್ಬೇಕು, ಹೆಂಗ್ ಮೆರಿಬೇಕು? ಇಡೀ ಅವತಾರ ಕಾರ್ಯವನ್ನು ಮುಗಿಸಿದ ಮೇಲೆ ಕೊನೆಗೆ ಅವನ ಸಂದೇಶ ಏನು ಅಂತಂದ್ರೆ, ಅಹಂ ಸಯೇವ ಗೋಪಾಲ. ನಾನು ಯಾರು ಅಂತಂದ್ರೆ ನಾನು ದನ ಕಾಯುವನು. ಒಬ್ಬ ದನ ಕಾಯುವನು ಇಷ್ಟೆಲ್ಲ ಮಾಡ್ಲಿಕ್ಕೆ ಸಾಧ್ಯನಾ? ಅಷ್ಟೆಲ್ಲ ಮಾಡಿದರೂ ಕೂಡ ಎಂತಹ ಒಂದು ನಿರಹಂಕಾರ ವ್ಯಕ್ತಿತ್ವ ಅಂತಂದ್ರೆ, ನಾನು ದನ ಕಾಯುವನೇ, ಗವಾಂ ಮಧ್ಯೆ ವಸಾಮ್ಯ. ನನಗೆ ಆನಂದ ಎಲ್ಲಿ ಅಂತಂದ್ರೆ ಈ ಪಟ್ಟಣದಲ್ಲಿ, ಈ ಸಿಂಹಾಸನದಲ್ಲಿ ನನಗೆ ಆನಂದ ಇಲ್ಲ, ಗೋವುಗಳ ಮಧ್ಯದಲ್ಲಿದ್ರೇನೆ ನನಗೆ ಆನಂದ. ಇದು ಎಂಥ ದೊಡ್ಡ ವ್ಯಕ್ತಿತ್ವ. ಭಗವಂತ ಸರ್ವೋತ್ತಮ. ಆದ್ರೆ ನಮ್ಮ ಜೀವನಕ್ಕೆ ಏನು ಪಾಠ ಕಲಿಬೇಕು ಅಂತಂದ್ರೆ, ನೀನು ಎಂಥ ದೊಡ್ಡ ವ್ಯಕ್ತಿಯೇ ಆಗಿರು, ನಿನ್ನ ತಂದೆ ತಾಯಿಗಳಿಗೆ ನೀನು ಮಗನೇ, ನಿನ್ನ ಊರಿಗೆ ಆ ಊರಿನ ಮಗನೇ. ಆದ್ರಿಂದ ಎಲ್ಲಿಯೇ ನೀನು ಬಾಳು, ತಿರುಗಾಡು, ಏನ್ ಬೇಕಿದ್ರೆ ಮಾಡು. ಭಗವಂತ ಹೇಳಿದ್ನಲ್ಲ, ಅಹಂ ಸಯೇವ ಗೋಪಾಲಃ, ಎಂದಿಗೂ ನಿನ್ನ ಮೂಲವನ್ನ ನೀನು ಮರಿಬೇಡ, ನಿನ್ನ ತಂದೆ ತಾಯಿಯನ್ನ ನೀನು ಮರಿಬೇಡ. ನೀನು ಯಾರು ಅನ್ನೋದನ್ನ ನಿರಂತರವಾಗಿ ನೆನಪಿನಲ್ಲಿ ಇಟ್ಟುಕೋ. ಇದು ಭಗವಂತ ನಮಗೆ ಇಡೀ ಅವತಾರ ಕಥೆಯಿಂದ ನಮಗೆ ನೀಡಿರತಕ್ಕಂಥ ಒಂದು ಸಂದೇಶ. ಕೃಷ್ಣನನ್ನ ಕರ್ಕೊಂಡು ಹೋಗ್ಬೇಕು ಅಂತ ಅಕ್ರೂರ ಬಂದಿ.